ಇದೆ. ಸೊ ಇದನ್ನ ನಾವು RCBಗೆ ನಮ್ಮ ಕಡೆಯಿಂದ ವಿದ್ಯಾಪತಿ ತಂಡದಿಂದ ಟ್ರಿಬ್ಯೂಟ್ ಅಂತ ನಾಳೆ ಒಂದು ಸಾಂಗ್ ರಿಲೀಸ್ ಮಾಡ್ತಾ ಇದೀವಿ. RCBಗೆ ಟ್ರಿಬ್ಯೂಟ್ ಅಂತ ಒಂದು ನಮ್ಮ ವಿದ್ಯಾಪತಿ ಸಿನಿಮಾ ಕಡೆಯಿಂದ ಬಿಡ್ತಾ ಇದ್ದೀವಿ. ಸೊ ಅದನ್ನ ಒಂದೆರಡು ಆಲ್ರೆಡಿ ಗ್ಲಿಮ್ಸ್ ಬಿಡು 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 ನೀ ಫಿಯರ್ ಅಂತ, ಬಿಡುಗಡೆಗೊಳಿಸು ಬಿಡು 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 ನೀ ಫಿಯರ್ ಬಿಡುಗಡೆಗೊಳಿಸು ಫೈರ್ ಅಂತ ಸಾಂಗ್ 2ನೇ ತಾರೀಕು. ಮತ್ತೆ ಅದಲ್ಲದೆ ಇನ್ನೊಂದು ಪ್ರಮೋಷನಲ್ ಸಾಂಗ್ ಕೂಡ ಮಾಡ್ತಾ ಇದ್ದೀವಿ. ಸೊ ಇದು ನಾನು ಹೇಳ್ತಿರೋದು before release promotion. So after release ಅದು ಗೊತ್ತಿಲ್ಲ, ಜನನೇ ತಾವೇ ಪ್ರಮೋಟ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ಸರ್ ನನಗೆ.
Till 10th April ಅಂದ್ರೆ ಏನಂತ?
ನಾನು ಟಿಲ್ 10th April ಅಂದರೆ ಇನ್ನೇನು ಸರ್, 10 ದಿನ ಬಂದ್ಬಿಡ್ತು. ಸೊ ನಾಳೆ ಈ ಸಾಂಗು 5ನೇ ತಾರೀಕು ಇನ್ನೊಂದು ಪ್ರಮೋಷನ್ ಸಾಂಗ್ ಬಿಡ್ತೀವಿ. ಸೊ ಈ ಸಾಂಗ್ ಪ್ರಮೋಟ್ ಮಾಡ್ಕೊಂಡು ಈ ಥರ ನಿಮ್ಮ ಜೊತೆ ಚಿಟ್ ಚಾಟ್ ಮಾಡೋ ಅಷ್ಟರಲ್ಲೇ ದಿನ ಬಂದ್ಬಿಡುತ್ತೆ. ಆಲ್ರೆಡಿ ನಿದ್ದೆ ಬರ್ತಾ ಇಲ್ಲ. ಇಂಡಸ್ಟ್ರಿಗೆ ಒಂದು ಲೋ ಬಜೆಟ್ ಅಥವಾ ಮೀಡಿಯಂ ಬಜೆಟ್ ಸಿನಿಮಾಗಳು ಗೆಲ್ಲೋದು ಬಹಳ ಮುಖ್ಯ ಇಂಡಸ್ಟ್ರಿಲಿ. ಸ್ಟಾರ್ ಸಿನಿಮಾಗಳು ಗೆದ್ದೇ ಗೆಲ್ಲುತ್ತೆ ಸರ್, ಅದು ಮಿನಿಮಮ್ ನೋಡೇ ನೋಡ್ತೀನಿ. ಯಾಕಂದ್ರೆ ನಾನೇ ಹೋಗಿ ನೋಡ್ತೀನಿ ಸ್ಟಾರ್ ಸಿನಿಮಾಗಳು ಅಂತಂದ್ರೆ ನಾನೇ ಹೋಗಿ ನೋಡೇ ನೋಡ್ತೀನಿ ಒಂದ್ಸತಿ. ಸೊ ಅದು ಬಿಸ್ನೆಸ್ ಆಗಾಗುತ್ತೆ. ಸೊ ಒಂದು ಮೀಡಿಯಂ ಬಜೆಟ್ ಸಿನಿಮಾಗಳು, ಒಂದು ಲೋ ಬಜೆಟ್ ಸಿನಿಮಾಗಳು ಇಂಡಸ್ಟ್ರಿ ಎಷ್ಟು ಗೆಲ್ತಾವಲ್ಲ, I mean number of movies ಆ ಥರದ್ದು ಎಷ್ಟು ಗೆಲ್ತಾವಲ್ಲ, ಸೊ ಅದು ಇಂಡಸ್ಟ್ರಿಯ ಡೆವಲಪ್ಮೆಂಟ್ಗೆ, ಅದು ಗ್ರೋತ್ಗೆ ಭಾಳ ಹೆಲ್ಪ್ ಆಗುತ್ತೆ. ಅದು ನೀವೇ ಯಾರೋ ಹೇಳ್ತಿದ್ರಿ ಅದನ್ನ, ಮಲಯಾಳಂ ಸಿನಿಮಾಗಳು ಹಿಂಗಾಗ್ತಾ ಇದ್ದಾವೆ ಹಾಗೆ ಹೀಗೆ ಅಂತ.
ಆಮೇಲೆ ತುಂಬಾ KANNADA ಸಿನಿಮಾಗಳೇ ಓಡಲ್ಲ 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 ಅಂದು ನಿಮ್ ಸಿನಿಮಾನು ಗೆಲ್ತು ಟಗರು ಪಲ್ಯ, ನಮ್ ಸಿನಿಮಾನು ಗೆಲ್ತು.
ಟಗರು ಪಲ್ಯ ನಾನು ಯಾರು ಎಕ್ಸಾಕ್ಟ್ಲಿ ಟಗರು ಪಲ್ಯದಲ್ಲಿ ನಾನು ಯಾರು, ನಾನು ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಡಿದ್ದೀನಿ.
ಹಾ, ಎಕ್ಸಾಕ್ಟ್ಲಿ. ಆಮೇಲೆ ಚಿಕ್ಕಣ್ಣ ಸರ್ 250 ಸಿನಿಮಾ ಪ್ಲಸ್ ಮಾಡಿದ್ರು ಕೂಡ ಹೀರೋ ಹೀರೋ ಅನ್ನೋದು ಕ್ವಶನ್ ಮಾರ್ಕ್ ಅವ್ರಿಗೂ ಇತ್ತು, ಅವ್ರಿಗೂ ಆ ಟೆನ್ಷನ್ ಇತ್ತು. ಬಟ್ ಅವ್ರು ಗೆದ್ದು ತೋರಿಸಿದ್ರು at the end of the day. ಇವಾಗ ಅವ್ರು 250+ ಎಲ್ಲ ಹೀರೋ ಜೊತೆ ಸಿನಿಮಾ ಮಾಡಿದ್ರು ಕೂಡ ಹೀರೋ ಆಗಿ ನಿಂತಾಗ ಅವ್ರಿಗೂ ಒಂದು ಭಯ ಇತ್ತು, ಇವ್ರಿಗೂ ಅದೇ ತರ ಭಯ ಇದೆ. ಸೊ ಅವರು ಗೆದ್ರು, ಇವರು ಗೆದ್ದೆ ಗೆಲ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ 100%.
ಇವರು ಅಲ್ಲ ನಾವು
ನಾವು ಹೌದು, ಕರೆಕ್ಟ್.
ಅಂದ್ರೆ ಅವ್ರು ಹೇಳಿದ್ ನಿಜ. ಅಂದ್ರೆ ಟಗರು ಪಲ್ಯ ಬಂದಾಗ ನಾನು ಯಾರು, ನಾನು ಎಲ್ಲ ಸಿನಿಮಾಗಳಲ್ಲೂ ಒಂದು ಪೋಷಕ ಪಾತ್ರ ಥರ ಮಾಡ್ಕೊಂಡು ಮಾಡ್ಕೊಂಡು ಹೋಗಿದ್ದವನು ಅಷ್ಟೇ ನಾನು. ಸೊ ಆ ಸಿನಿಮಾದಲ್ಲಿ ಯಾಕೆ ಬಂದರು ಹಂಗಾದ್ರೆ? ಸೊ ಬೇಕಂದ್ರೆ ಸಿನಿಮಾ ಚೆನ್ನಾಗಿತ್ತು ಬಂದರು. ಸೊ ಅದೇ ಒಂದು ನಿದರ್ಶನ. ಆಮೇಲೆ ಆ ಒಂದನ್ನ ಅದೊಂದು ಧೈರ್ಯ ತಗೊಂಡೇ ನಾವು ಈ ಸಿನಿಮಾ ಮಾಡಿದ್ದು, ಸ್ವಲ್ಪ ಜಾಸ್ತಿ ಬಜೆಟ್ ಹಾಕಿ ಈ ಸಿನಿಮಾ ಮಾಡಿದ್ದು. ಸೊ ಡೆಫಿನೆಟ್ಲಿ ಅದು ಜನ ಡೆಫಿನೆಟಾಗಿ ಬಂದು ನೋಡ್ತಾರೆ ಅನ್ನೋ ನಂಬಿಕೆ ಇದೆ ಸರ್. ಒಂದು ಏನಂದರೆ ಫ್ಯಾಮಿಲಿ ಆಡಿಯನ್ಸು ಭಾಳ ಮುಖ್ಯ. ಅಂದರೆ ನಾವು ಫ್ಯಾಮಿಲಿ ಆಡಿಯನ್ಸ್ಗೆ ಯಾವತ್ತೂ ಕೇಟರ್ ಮಾಡಬೇಕು ಸಿನಿಮಾನ. ಆವಾಗಲೇ ಫ್ಯಾಮಿಲಿ ಅಂದರೆ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಮಕ್ಕಳನ್ನ ನಾವು ಫ್ಯಾಮಿಲಿ ಅಂದ್ರೆ ಒಂದು ಫ್ಯಾಮಿಲಿ ಮಕ್ಕಳಿದ್ದಾರೆ ಅಂತ ಮರ್ತ್ಬಿಡ್ತೀವಿ. ಯಾಕಂದರೆ ಮಕ್ಕಳು ಕೂಡ ಸಿನಿಮಾ ಮಾಡ್ಬೇಕಲ್ಲ, ಅದು ಬಹಳ ಮುಖ್ಯ ಅಲ್ಲ. ಮಕ್ಕಳನ್ನು ಬಂದು ಈಗ ರಜೆ ಇದೆ, ಬೇಸಿಗೆ ರಜೆ ಇದೆ. ಈ ಬೇಸಿಗೆ ರಜೆಯಲ್ಲಿ ಎಲ್ಲ ತಂದೆ ತಾಯಂದ್ರಿಗೂ ಒಂದಿರ್ತದೆ, ಅಯ್ಯೋ ಅಯ್ಯೋ ಮನೇಲಿ ಕೂತ್ಕೊಂಡು ಅಲ್ವಾ, ಹೋಗ್ ಕೂತಿರ್ತಾರೆ ಹಂಗೆ ಹಿಂಗೆ ಅಂತ. ಸೊ ಅವ್ರ ಮಕ್ಳುಗಳು ಕೂಡ ಕೇಳಬೇಕು, ಅಯ್ಯೋ ನಮ್ಮ ಸಿನಿಮಾ ಚೆನ್ನಾಗಿದೆ ಅಂತ. ಮೊನ್ನೆ ರಾಹುಲ್ ಹೋಗಿದ್ದು ಬಂದಿದ್ದ ಅಮ್ಮ, ರಾಹುಲ್ ಅವ್ರ ಅಪ್ಪ ಅಮ್ಮ ಹೋಗಿದ್ದು ಬಂದಿದ್ದಂತೆ, ಈಗ ನಮ್ಮನ್ನು ಕರ್ಕೊಂಡು ಹೋಗು ಅಂತ ಮಕ್ಕಳುಗಳು ಕೇಳಬೇಕಲ್ವ. ಸೊ ಮಕ್ಳಿಗೆ ಸಿನಿಮಾ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಸೊ ಆಸ್ ಎ ಫ್ಯಾಮಿಲಿ ಈ ಬೇಸಿಗೆ ರಜೆಯಲ್ಲಿ ಇಡೀ ಮಕ್ಕಳು ಅಪ್ಪ ಅಮ್ಮಿಂದ ಎಲ್ಲ ಬಂದು ಕೂತ್ ನೋಡೋ ಸಿನಿಮಾ ನಮ್ಮ ವಿದ್ಯಾಪತಿ ಸಿನಿಮಾ. ಅದು ಆಲ್ರೆಡಿ ನಮ್ಗೆ ಟ್ರೈಲರ್ ಕೂಡ ತೋರಿಸಿದ್ದೀವಿ. ಮಕ್ಕಳು ಎಂಜಾಯ್ ಮಾಡೋ ಅಷ್ಟು ಎಪಿಸೋಡ್ ಬೇಜಾನಿದೆ ನಮ್ಮ ಸಿನಿಮಾದಲ್ಲಿ.